ನನ್ನ ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರೋ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ವಂದನೆ ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯ ಆರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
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 ಆಮೇನ್, ಆಮೇನ್, ಆಮೇನ್.
ಆಮೆನ್, ಆಮೆನ್.
Hallelujah.
Amen.
Praise the Lord. ಎಲ್ಲರೂ ಹೆಂಗಿದ್ದೀರಿ? ಮಲ್ಕಾಪುರ ಎಲ್ಲರೂ ಆರಾಮಿದ್ದೀರಾ?
ಆರಾಮಿದ್ರಿ.
Hallelujah. Praise the Lord. ದೇವರು ಆರಾಮಿರುವಂತ ನಮ್ಮನ್ನ ಮಾಡುವಂತ ದೇವರು ಸಿಕ್ಕಿದ್ದಾನೆ ನಮಗೆ. Hallelujah.
Hallelujah.
Praise the Lord. ಈ ಸಮಯದಲ್ಲಿ ದೇವರ ವಾಕ್ಯದ ಕಡೆಗೆ ಹೋಗೋಣ. 13ನೇ ಅಧ್ಯಾಯ ಮತ್ತಾಯನು ಬರೆದಂಥ ಸುವಾರ್ತೆ 4ರಿಂದ ಓದಿಕೊಳ್ಳೋಣ. ಕೇಳಿರಿ, ಬಿತ್ತುವವನು ಬಿತ್ತುವುದಕ್ಕೆ ಹೊರಟವನು. ಅವನು ಬಿತ್ತುವಾಗ ಕೆಲವು ಬೀಜ ದಾರಿಯ ಮಗ್ಗುಲಲ್ಲಿ ಬಿದ್ದವು, ಹಕ್ಕಿಗಳು ಬಂದು ಅವುಗಳನ್ನು ತಿಂದು ಬಿಟ್ಟವು. ಕೆಲವು ಬೀಜ ಬಹಳ ಮಣ್ಣಿಲ್ಲದ ಬಂಡೆಯ ನೆಲದಲ್ಲಿ ಬಿದ್ದವು. ಅಲ್ಲಿ ಮಣ್ಣು ತೆಳ್ಳಗಿದ್ದದರಿಂದ ಅವು ಬೇಗ ಮೊಳಿತವು. ಆದರೆ ಬಿಸಿಲೇರಿದಾಗ ಬಾಡಿ ಬೇರಿಲ್ಲದ ಕಾರಣ ಒಣಗಿ ಹೋದವು. ಮತ್ತೆ ಕೆಲವು ಬೀಜ ಮುಳ್ಳು ಗಿಡಗಳಲ್ಲಿ ಬಿದ್ದವು. ಮುಳ್ಳು ಗಿಡಗಳು ಬೆಳೆದು ಅವುಗಳನ್ನು ಅಡಗಿಸಿ ಬಿಟ್ಟವು. ಇನ್ನೂ ಕೆಲವು ಒಳ್ಳೆಯ ನೆಲದಲ್ಲಿ ಬಿದ್ದು ಒಂದು 100ರಷ್ಟು, ಒಂದು 60ರಷ್ಟು, ಒಂದು 30ರಷ್ಟು ಫಲವನ್ನ ಕೊಟ್ಟವು. ಕಿವಿಯುಳ್ಳವನು ಕೇಳಲಿ ಅಂದನು. ಹಲ್ಲೆಲೂಯಾ.
Hallelujah.
Praise Lord. ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿಯವರು ಹೇಳಿರ್ತಕ್ಕಂಥ ಸಾಮ್ಯಗಳಲ್ಲಿ, ಉಪದೇಶಗಳಲ್ಲಿ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ಸಾಮ್ಯ ಯಾವುದಂದ್ರೆ ಈ ಬಿತ್ತುವವನ ಒಂದು ಸಾಮ್ಯ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಬಿತ್ತುವವನು ಬಿತ್ತುವುದಕ್ಕೆ ಎಲ್ಲಿಗೆ ಹೋದ? ಹೊಲಕ್ಕೆ ಹೋದ. ಹಲ್ಲೆಲೂಯಾ. ಹೊಲಕ್ಕೆ ಹೋದಂತ ಸಂದರ್ಭದಲ್ಲಿ ತನ್ನಲ್ಲಿರ್ತಕ್ಕಂಥ ಬೀಜಗಳನ್ನು ಬಿತ್ತುವಂತ ಸಮಯದಲ್ಲಿ ಸಡನ್ ಆಗಿ ಕೆಲವು ಬೀಜಗಳು ಎಲ್ಲಿ ಬಿದ್ದುವಂತೆ? ದಾರಿಯ ಮಗ್ಗಲಲ್ಲಿ. ದಾರಿಯ ಮಗ್ಗಲಲ್ಲಿ ಯಾವಾಗ ಬೀಜಗಳು ಬಿದ್ದಂತ ಸಮಯದಲ್ಲಿ ಹಕ್ಕಿಗಳು ಬಂದು ಏನ್ ಮಾಡ್ಬಿಟ್ಟು ಆ ಬೀಜಗಳನ್ನ ತೆಗೆದುಕೊಂಡು ಹೋಗಿ ತಿಂದುಬಿಟ್ಟು ಅಲ್ಲಿ ಫಲ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ಇನ್ನೂ ಕೆಲವು ಬೀಜಗಳು ಎಲ್ಲಿ ಬಿದ್ದುವಂತೆ?
ಬಂಡೆಯ
ಬಂಡೆ ನೆಲದ ಮೇಲೆ. ಅಲ್ಲಿ ನೆಲ ಇದೆ, ಅದರ ಕೆಳಗಡೆ ಏನಿದೆ? ಬಂಡೆ ಇದೆ. ಬಂಡೆಯ ಮೇಲೆ ಇರ್ತಕ್ಕಂಥ, ಮಣ್ಣಿನ ಮೇಲೆ ಬಿದ್ದಿರ್ತಕ್ಕಂಥ ಆ ಬೀಜಗಳು ಬೇಗನೆ ಬೆಳೆದು, ಆದ್ರೆ ಒಳಗಡೆ ಹೋಗೋದಕ್ಕೆ ಆಸ್ಪದ ಇಲ್ಲದ ಕಾರಣಕ್ಕಾಗಿ, ಬೇರಿಲ್ಲದ ಕಾರಣಕ್ಕಾಗಿ ಅವೇನಾಗ್ಬಿಟ್ಟು ಸೂರ್ಯನ ಬಿಸಿಲು ಬಂದಾಗ ಏನಾಗ್ಬಿಟ್ಟು ಈಸಿಯಾಗಿ ಅವೇನಾಗ್ಬಿಟ್ಟು ಬಾಡಿ ಹೋಗ್ಬಿಟ್ಟು ಅಂತೇಳಿ ವಾಕ್ಯ ಹೇಳ್ತಾ ಇದೆ. ಇನ್ನು ಕೆಲವು ಬೀಜಗಳು ಬಿತ್ತುವಂತ ಸಮಯದಲ್ಲಿ ಎಲ್ಲಿ ಬಿದ್ದುವಂತೆ? ಮುಳ್ಳು ಗಿಡಗಳ ಮಧ್ಯದಲ್ಲಿ. ಯಾವಾಗ ಮುಳ್ಳು ಗಿಡಗಳ ಮಧ್ಯದಲ್ಲಿ ಬಿದ್ದು ಬೆಳೀತಾ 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 ಇರ್ಬೇಕಾದ್ರೆ ಅದಕ್ಕೆ ಮುಳ್ಳು ಗಿಡಗಳು ಏನಾಗ್ಬಿಟ್ಟು ಅಗಲವಾಗಿ ಅವು ಬೆಳೀತಾ ಇರುವುದರಿಂದ ಆ ಮುಳ್ಳು ಗಿಡಗಳು ಅವುಗಳನ್ನ ಅಡಗಿಸಿಬಿಟ್ಟು ಬೆಳೆಯೋದಕ್ಕೆ ಆಸ್ಪದ ಆಗಲಿಲ್ಲ. Praise the Lord. ಇಲ್ಲಿ ಬೀಜ ಅಂದ್ರೆ ಯಾವುದ್ರಿ? ದೇವರ ವಾಕ್ಯ. ಬೀಜ ಅಂದ್ರೆ ಏನು? ದೇವರ ವಾಕ್ಯ. ಬಿತ್ತುವವರು ಅಂದ್ರೆ ದೈವ ಸೇವಕರು. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಅನೇಕ ಜನರು ಏನ್ ಮಾಡ್ತಾರೆ, ಸ್ವಲ್ಪ ಹೊತ್ತು ದೇವರ ಬಳಿಯಲ್ಲಿದ್ದುಕೊಂಡು ದೇವರ ಮಾತುಗಳನ್ನು ಕೇಳಿದಂತವರಾಗಿ ಪರಿಪೂರ್ಣವಾಗಿ ನಡೆದುಕೊಳ್ಳಬೇಕಂತೇಳಿ ಅಂದುಕೊಂಡು ಏನ್ ಮಾಡ್ಬಿಡ್ತಾರೆ, ದೇವರ ವಾಕ್ಯವನ್ನು ಪರಿಪೂರ್ಣವಾಗಿ ತಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡಿಕೊಳ್ಳಾರ್ದು ಏನ್ ಮಾಡ್ಬಿಡ್ತಾರೆ, ಸೈಡ್ಗೆ ಇಟ್ಬಿಡ್ತಾರೆ. ಅವರ ಜೀವಿತದಲ್ಲಿ ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಲ್ಲೆಲೂಯಾ. ಅವರೇ ದಾರಿಯ ಮಗ್ಗುಲಲ್ಲಿ ಬಿದ್ದಿರತಕ್ಕಂತ ಬೀಜದೋಪಾದಿಯಲ್ಲಿ ಇರ್ತಕ್ಕಂತ ಮನುಷ್ಯರು ಪ್ರೇರಣೆ. ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಇವತ್ತು ವಾಕ್ಯ ಕೇಳುವಂತ ಸಮಯದಲ್ಲಿಯೇ ನಮಗೇನಾಗ್ಬೇಕು? ಬಿಡುಗಡೆ ಆಗ್ಬೇಕು, ನಮ್ಮ ಕಣ್ಣುಗಳು ತೆರೆಯಲ್ಪಡಬೇಕು. ಇಲ್ಲಿ ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಂದ್ರೆ, ಅನೇಕರು ವಾಕ್ಯವನ್ನ ಹೆಂಗ್ ಸ್ವೀಕಾರ ಮಾಡ್ತಾರಂತೆ, ಸ್ವಲ್ಪ ದಿವಸದ ಮಟ್ಟಿಗೆ ಆಶೀರ್ವಾದ ಅಷ್ಟೇ ಬೇಕು ಅವರಿಗೆ, ದೇವರಿಂದ ಏನ್ ಬೇಕಾಗಿಲ್ಲ, ಮತ್ತೆ ಬೇರೆಯದಾಗಿರ್ತಕ್ಕಂಥ ಕಾರ್ಯಗಳು ಬೇಕಾಗಿಲ್ಲ. ಅವ್ರು ಏನ್ ಮಾಡ್ಬಿಡ್ತಾರೆ, ಆ ವಾಕ್ಯವನ್ನ ಸರಿಯಾದ ರೀತಿಯಲ್ಲಿ ಗ್ರಹಿಸಿಕೊಳ್ಳಲಾರ್ದ ಹಾಗೆ ಹೋಗಿ ಏನಾಗ್ಬಿಡ್ತಾರೆ, ಅವರು ದೇವರಿಂದ ದೂರ ಆಗ್ಬಿಡ್ತಾರೆ. ಇನ್ನು ಕೆಲವೊಬ್ರು ಹೆಂಗಿರ್ತಾರಂದ್ರೆ, ದಾರಿಯ ಮಗ್ಗಲಲ್ಲಿ ಬಿದ್ದ ಬೀಜಗಳಾದ್ಮೇಲೆ ಬಂಡೆಯ ನೆಲದ ಮೇಲೆ ಬಿದ್ದಂತ ಬೀಜಗಳು. ಇವ್ರು ಬಹಳ ಒಳ್ಳೆ ರೀತಿಯಲ್ಲಿ ದೇವ್ರನ್ನ ತಿಳಿದುಕೊಳ್ತಾರೆ, ಬಹಳ ಹತ್ತಿರಕ್ಕೆ ಬಂದ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಾರೆ, ಬಹಳ ಅವ್ರು ನೋಡಿದ್ರೆ ಎಷ್ಟು ನಂಬಿಕೆ ಇದೆ ಇವ್ರ ಹತ್ರ ಅಂತೇಳಿ ಅನ್ನುವ ರೀತಿಯಲ್ಲಿ ಜೀವಿಸ್ತಾ ಇರ್ತಾರೆ. ಆದ್ರೆ ಒಳಗಡೆ ಎಲ್ಲ ಅವ್ರು ಹೆಂಗಿರ್ತಾರೆ, ಟೊಳ್ಳಾಗಿರ್ತಾರೆ. ಭಕ್ತಿ ಅನ್ನುವಂಥದ್ದು ಅವರಲ್ಲಿ ಇರೋದಿಲ್ಲ. ಸತ್ಯವೇದ ಸ್ಪಷ್ಟವಾಗಿ ಹೇಳ್ತಾ ಇದೆ, ಬಂಡೆ ನೆಲದ ಮೇಲೆ ಬಿದ್ದಂತ ಬೀಜಗಳು ಬೇಗ ಬೆಳೆದವು, ಆದರೆ ಬಿಸಿಲು ಬಂದಂತ ಸಮಯದಲ್ಲಿ ಒಳಗಡೆ ಬೇರು ಇರಲಾರ್ದಂತ ಸಮಯದಲ್ಲಿ ಅವೇನಾಗ್ಬಿಟ್ವು, ಬಾಡಿ ಹೋಗ್ಬಿಟ್ಟು ಅಂತೇಳಿ. ಹಲ್ಲೆಲೂಯಾ. Praise the Lord. ಯಾಕೆ ಈ ಅಂಶಗಳು ನಮಗೆ ಅಂದ್ರೆ, ಇವತ್ತಿನ ದಿವಸ ನಾವು ಎಂತಹ ನೆಲವಾಗಿದ್ದೀವಿ, ನಮ್ಮ ಹೃದಯ ಎಂತಹ ನೆಲವಾಗಿದೆ, ದೇವ್ರ ವಾಕ್ಯಕ್ಕೆ ನಾವು ಕೊಡುವಂತ ಸಮಯ ಎಂತಹದಾಗಿದೆ, ಪರಿಶುದ್ಧಾತ್ಮ ದೇವರಿಗೆ, ಸೃಷ್ಟಿಕರ್ತನಾದ ದೇವರಿಗೆ ಯಾವ ಒಂದು ಸ್ಥಾನವನ್ನು ನಮ್ಮ ಜೀವಿತದಲ್ಲಿ ನಾವು ಕೊಟ್ಟಿದ್ದೇವೆ ಅಂತೇಳಿ ನಾವು ಇವತ್ತಿನ ದಿವಸ ನಾವು ಏನ್ ಮಾಡ್ಬೇಕು, ಗ್ರಹಿಸಿಕೊಳ್ಬೇಕು ಪ್ರೇಯರ್. ಮೂರನೇ ಬೀಜ ಎಲ್ಲಿ ಬಿತ್ತಂತ್ರಿ? ಮುಳ್ಳು ಗಿಡಗಳ ಮಧ್ಯದಲ್ಲಿ. ಯಾವಾಗ ಒಳ್ಳೆ ರೀತಿಯಲ್ಲಿ ಭಕ್ತಿಯಲ್ಲಿ ಬೆಳೀತಾ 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 ಇರ್ಬೇಕಾದ್ರೆ ಈ ಲೋಕದ ಐಶ್ವರ್ಯ, ಈ ಲೋಕದ ಚಿಂತೆ, ಈ ಲೋಕದ ಭೋಗಗಳು ಅವೆಲ್ಲವುಗಳು ಏನ್ ಮಾಡ್ಬಿಟ್ಟುವಂತೆ, ಇರ್ಲಿ ಬಿಡಪ್ಪ, ಎಷ್ಟು ಮಾಡಿದ್ರೆ ಏನಿದೆ, ಮನುಷ್ಯನಿಗೆ ಬರುವಂತ ಆಲೋಚನೆ ಏನ್ರಿ, ಅದೇ ಎಷ್ಟು ಮಾಡಿದ್ರೆ ಏನಿದೆ ಎನ್ನುವ ರೀತಿಯಲ್ಲಿ ಅವ್ರು ಏನ್ ಮಾಡ್ಬಿಟ್ರು, ಈ ಲೋಕದ ಭೋಗಗಳಿಗೆ, ಐಶ್ವರ್ಯಗಳಿಗೆ, ಈ ಲೋಕದ ಚಿಂತೆಗಳಿಗೆ ಸ್ಥಾನವನ್ನು ಕೊಟ್ಟು ಏನ್ ಮಾಡ್ಬಿಟ್ರು, ದೇವರಿಂದ ದೂರ ಆಗ್ಬಿಟ್ರು ಪ್ರಿಯರೇ. ಆದ್ರೆ ನಾಲ್ಕನೆಯ ಬೀಜ ಎಲ್ಲಿ ಬಿತ್ತಂತೆ? ಒಳ್ಳೆಯ ನೆಲದಲ್ಲಿ ಬಿತ್ತು. ಎಲ್ಲಿ ಬಿತ್ತು? ಒಳ್ಳೆಯ ನೆಲದಲ್ಲಿ ಬಿದ್ದಿರ್ತಕ್ಕಂಥ ಆ ಬೀಜ 100ರಷ್ಟು, 60ರಷ್ಟು, 30ರಷ್ಟು ಏನ್ ಮಾಡ್ತು? ಫಲವನ್ನ ಕೊಡ್ತು. ಇವತ್ತು ನಾನು ನೀನು ಫಲ ಕೊಡುವಂತ ಮಕ್ಕಳಾಗ್ಬೇಕು. ದೇವರಿಗೆ ಫಲ ಕೊಡ್ಲಾರದೆ ಇದ್ರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ಆತನು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನ ಏನ್ ಮಾಡ್ತಾನಂತೆ? ಕಡಿದು ಹಾಕುತ್ತಾನೆ. ಫಲ ಕೊಡುವಂತ ಪ್ರತಿಯೊಂದು ಕೊಂಬೆಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಫಲ ಕೊಡುವ ಹಾಗೆ ಮಾಡುತ್ತಾನೆ. ಅದರ ಸಲುವಾಗಿ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನೀವು ಫಲ ಕೊಡುವ ಮಕ್ಕಳಾಗಬೇಕು. ಆ ಬಂಡೆ ನೆಲದ ಮೇಲೆ ಬಿದ್ದಂಥ ಬೀಜಗಳು ಫಲ ಕೊಡ್ಲಿಲ್ಲ. ಅದೇ ರೀತಿಯಾಗಿ ನೆಲದ ಮೇಲೆ ಅಕ್ಕಪಕ್ಕದಲ್ಲಿ ಬಿದ್ದಿರ್ತಕ್ಕಂಥ ಬೀಜಗಳು ಫಲ ಕೊಡ್ಲಿಲ್ಲ. ಮುಳ್ಳು ಗಿಡಗಳಲ್ಲಿ ಬಿದ್ದಿರ್ತಕ್ಕಂಥ ಬೀಜಗಳು ಫಲ ಕೊಡಲಿಲ್ಲ. ಆದರೆ ಒಳ್ಳೆಯ ನೆಲದಲ್ಲಿ ಬಿದ್ದಂಥ ಬೀಜಗಳು, ದೇವರ ವಾಕ್ಯವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ದೇವರ ಚಿತ್ತ ನನ್ನ ಜೀವಿತದಲ್ಲಿ ಖಂಡಿತವಾಗಿ ದೇವರು ನೆರವೇರಿಸ್ತಾನಂತೇಳಿ ಏನು ಕಷ್ಟ ಬಂದರೂ ಕೂಡ ಸಹನೆಯಿಂದ ತಾಳ್ಮೆಯಿಂದ ಯಾರು ಇರ್ತಾರೋ ದೇವರಂತವರ ಜೀವಿತದಲ್ಲಿ ಬಿಡುಗಡೆಯನ್ನು ಖಂಡಿತವಾಗಿ ಕೊಟ್ಟೆ ಕೊಡ್ತಾನೆ ಪ್ರಿಯರೇ. ಸತ್ಯವೇದ ಹೇಳ್ತಾ ಇದೆ, ಆತನು ಯೆಹೋವ ರಾಫಾ ದೇವರಂದ್ರೆ ಏನಂತರ್ಥ? ಸ್ವಸ್ಥಪಡಿಸುವಂತ ದೇವರು. ಎಂತಹ ರೋಗ ಬಾಧೆಗಳೇ ಇರಲಿ ದೇವರು ಗುಣಪಡಿಸ್ತಾನೆ. ವೈದ್ಯರು ಕೈ ಬಿಟ್ಟಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಅನೇಕರನ್ನ ದೇವರು ಏನ್ ಮಾಡಿದ್ದಾರೆ? ಸ್ವಸ್ಥ ಮಾಡಿದ್ದಾರೆ ಪ್ರಿಯರೇ. ಕಾರಣ ಒಂದೇ, ಏನ್ ಹೇಳ್ರಿ? ಆತನು ಮನಮರುಗುವ ದೇವರು, ಕೇಡು ಗಂಡಾಂತರಗಳನ್ನು ದೂರ ಮಾಡುವ ದೇವರು, ಅನಾರೋಗ್ಯದ ಆತ್ಮಗಳನ್ನು ತೊಲಗಿಸುವಂತ ದೇವರು. ಆತನು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಸ್ವಸ್ಥಪಡಿಸುವಂತ ದೇವರಾಗಿದ್ದೇನೆ, ನೀನು ನಂಬುವುದೇ ಆದರೆ ನಂಬುವವರಿಗೆ ಎಲ್ಲಾ ಕಾರ್ಯಗಳು ಕೂಡ ಆಗುತ್ತವೆ ಪ್ರಿಯರೇ. ಸತ್ಯವೇ ಸ್ಪಷ್ಟವಾಗಿ ಹೇಳ್ತಾ ಇದೆ ನಮ್ಮ ಸಂಗಡ ಏನಂತ ಹೇಳಿ, ನಾವು ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜದೋಪಾದಿಯಲ್ಲಿ ನಡೆದುಕೊಳ್ಳಬೇಕು. ನಾವು ಫಲ ಕೊಡುವಂತ ಮಕ್ಕಳಾಗಬೇಕು. ಅನೇಕರು ಇವತ್ತಿನ ದಿವಸ ಫಲ ಕೊಡೋದಿಲ್ಲ. ದೇವರಿಗೆ ರಕ್ಷಣೆ ಮಾರ್ಗದಲ್ಲಿ ಬಂದಾಗಲೂ ಕೂಡ ಮತ್ತೆ ತಪ್ಪಿ ತಪ್ಪಿ ನಡೀತಾ ಇರ್ತಾರೆ. ದೇವರು ಯಾರೆಂಬುದಾಗಿ ತಿಳಿದುಕೊಂಡಾಗಲೂ ಕೂಡ ಮತ್ತೆ ದೇವರಿಂದ ದೂರ ಆಗ್ತಾ ಇರ್ತಾರೆ ಪ್ರಿಯರೇ. ಅದ್ರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂದ್ರೆ, ನಾವು ಫಲ ಕೊಡುವ ಮಕ್ಕಳಾಗಬೇಕು. ಫಲ ಕೊಡಲಾರದೆ ಇದ್ರೆ ದೇವರಿಂದ ನಾವೇನಾಗ್ಬಿಡ್ತೀವಿ? ದೂರ ಆಗ್ಬಿಡ್ತೀವಿ. ನಿನ್ನ ಹೊಲದಲ್ಲಿ ಬೀಜಗಳನ್ನು ಹಾಕಿದಾಗ ನೀನು ಏನ್ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಯಾವಾಗ ನೆಲ್ಲು ಬರುತ್ತೋ, ಯಾವಾಗ ಜೋಳ ಬರುತ್ತೋ. ಜೋಳ ನೆಲ್ಲು ಬರ್ಲಾರ್ದೆ ಏನು ಬರ್ಲಾರ್ದೆ ಸುಮ್ಮನೆ ಬೆಳೆದು ನಿಂತ್ಕೊಂಡ್ರಪ್ಪ ನಿನಗೇನಾಗುತ್ತೆ? ನೋವಾಗುತ್ತೆ. ಅಯ್ಯೋ ನಷ್ಟವನ್ನೇ ನಾನು ಭರಿಸ್ಬೇಕಲ್ಲ ಅಂತೇಳಿ ಆಗುತ್ತೆ. ಅದರಂಗೆ ದೇವರು ಕೂಡ ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ? ನಾವು ಫಲ ಕೊಡುವಂತ ಮಕ್ಕಳಾಗ್ಬೇಕು. ಫಲ ಕೊಡುವಂಥದ್ದಂದ್ರೆ ಏನು? ಸತ್ಕಾರ್ಯಗಳನ್ನ ಮಾಡುವಂಥದ್ದು, ಆತನ ಕುರಿತಾಗಿ ಅನೇಕರಿಗೆ ತಿಳಿಸುವಂಥದ್ದು, ಸಾಕ್ಷ್ಯ ಜೀವಿತವನ್ನ ಜೀವಿಸುವಂಥದ್ದು. ನಾವು ದೇವರು ಯಾವ ಮಾರ್ಗ ಹೇಳಿದ ಆ ಮಾರ್ಗವನ್ನ ಬಿಟ್ಟು ಅನ್ಯ ಮಾರ್ಗದ ಕಡೆಗೆ ನಡಿಲಾರದೆ ದೇವರು ಹೇಳಿದ ಮಾರ್ಗದಲ್ಲಿ ನಡೆಯುವಂಥದ್ದು. ಸುಳ್ಳು ಹೇಳುವಂಥದ್ದನ್ನು ಬಿಡಬೇಕು, ತಪ್ಪು ಮಾಡುವಂಥದ್ದನ್ನು ಬಿಡಬೇಕು, ಪಾಪ ಮಾಡುವಂಥದ್ದನ್ನು ಬಿಡಬೇಕು, ಕೆಟ್ಟ ಕಾರ್ಯಗಳ ಕಡೆಗೆ ಹೋಗುವಂಥದ್ದನ್ನ ಬಿಡಬೇಕು. ಮಾಟ ಮಂತ್ರ ತಂತ್ರ ಶಕ್ತಿಗಳು ಅವು ಲೋಕದ ಕಾರ್ಯಗಳು, ಅವುಗಳನ್ನು ಮಾಡುವಂಥವ್ರು ಸೈತಾನನ ಸುಳುವಿಗೆ ಸಿಲುಕಿ ಹಾಕಿಕೊಂಡು ಪಾಪದ ಮಾರ್ಗದಲ್ಲಿ ನಡೆದು ಎಲ್ಲಿಗೆ ಹೋಗ್ತಾರೆ ಅವರು? ನರಕಕ್ಕೆ ಗುರಿ ಆಗ್ತಾರೆ. ಅಂಥವುಗಳನ್ನ ಬಿಡಬೇಕು ಪ್ರಿಯರೇ. ಫಲ ಕೊಡುವ ಮಕ್ಕಳು ನಾವು ಆಗ್ಬೇಕು. ಅದ್ರ ಸಲುವಾಗಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, 30ರಷ್ಟು, 60ರಷ್ಟು, 100ರಷ್ಟು ಫಲ ಕೊಡುವ ಮಕ್ಕಳಂತ ದೇವ್ರು ನಮ್ಮನ್ನ ರೂಪಿಸ್ತಾನೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ಒಂದು ವೇಳೆ ನಿನ್ನ ಜೀವಿತ ಈಗ ಸೋಲಿನ ರೀತಿಯಲ್ಲಿ ಕಂಡಾಗಲೂ ಕೂಡ ನಿನ್ನ ದೇವರ ಪರವಾಗಿ ಪಕ್ಷವಾಗಿ ನೀನು ನಿಂತುಕೊಂಡಿರುವಾಗ ದೇವ್ರ ವಾಕ್ಯ ಹೇಳ್ತಾ ಇದೆ, ದೇವರು ನಿನ್ನ ಸೋಲನ್ನ ಜಯವಾಗಿ ಮಾರ್ಪಡಿಸ್ತಾನೆ. ನಿನಗಿರುವಂತ ಸೋಲು ಎಂಬುದಾಗಿ ನೀನು ಕಾಣಿಸ್ತಾ ಇರ್ಬೋದು, ಆದ್ರೆ ಅದನ್ನ ದೇವ್ರು ಏನ್ ಮಾಡ್ತಾನೆ? ಜಯವಾಗಿ ಮಾರ್ಪಡಿಸ್ತಾನೆ. ಅದ್ರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ, ಆ ದೇವರಿಗೆ ಅಸಾಧ್ಯವಾಗಿರುವಂಥದ್ದು ಯಾವುದು ಇಲ್ಲ. ಎಲ್ಲ ಕಾರ್ಯಗಳು ದೇವರಿಗೆ ಸಾಧ್ಯ. ಆದ್ರೆ ನಾವೇನ್ ಮಾಡ್ಬೇಕು? ನಂಬಿಕೆ ಇಡಬೇಕು. ಫಲ ಕೊಡುವ ಮಕ್ಕಳಾಗಿ ನಾವು ಜೀವಿಸ್ಬೇಕು. ಅದ್ರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ, ಇವತ್ತು ನಿನ್ನ ಹೃದಯದಲ್ಲಿ ಬಿದ್ದಿರತಕ್ಕಂಥ ವಾಕ್ಯ ಕಾರ್ಯ ಮಾಡ್ಬೇಕದು. ಸುಮ್ಮನೆ ಇದ್ರೆ ಪ್ರಯೋಜನ ಇಲ್ಲ. ಕಾರ್ಯ ಮಾಡುವಂತ ವಾಕ್ಯ ನಿನ್ನ ವಾಕ್ಯ ಆದ್ರೆ ಖಂಡಿತವಾಗಿ ಅದು ನಿನ್ನನ್ನು ಏನ್ ಮಾಡಲ್ಲ, ಸುಮ್ಮನೆ ಇರುವ ಹಾಗೆ ಮಾಡೋದಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಅದ್ರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ಫಲ ಕೊಡುವಂತ ಮಕ್ಕಳು ನೀವು ಆಗಬೇಕು. ಫಲ ಕೊಡ್ಲಾರ್ದೆ ಇದ್ರೆ ಪ್ರಯೋಜನ ಇಲ್ಲ. ಫಲ ಅಂದ್ರೆ ಏನಂತೇಳಿ ಹೇಳಿದ್ದೀನಿ. ಏನ್ರಿ? ಸಾಕ್ಷ್ಯ ಜೀವಿತ, ದೇವರು ಹೇಳಿದ ಮಾರ್ಗದಲ್ಲಿ ನಡೆಯುವಂಥದ್ದು. ಅನೇಕರು ಯಾವ ವಿಷಯದಲ್ಲಿ ತಪ್ಪಾದ ರೀತಿಯಲ್ಲಿ ನಡೆದುಕೊಂಡಾಗಲೂ ಕೂಡ ಅವ್ರಿಗೆ ಏನ್ ಮಾಡಬಾರ್ದು, ನಾವು ಬೆರಳು ಮಾಡಿ ತೋರಿಸ್ಬಾರ್ದು. ಯಾಕಂದ್ರೆ ತೀರ್ಪು ಮಾಡುವತ್ತನ ಯಾರು? ದೇವರು. ಯಾರ್ಯಾರನ್ನ ಹೆಂಗೆ ಹೆಂಗಿಡಬೇಕು ದೇವ್ರಿಗೆ ಗೊತ್ತು, ಯಾರ್ಯಾರಿಗೆ ಏನೇನು ಕೊಡಬೇಕು ದೇವ್ರಿಗೆ ಗೊತ್ತು ಪ್ರಿಯರೇ. ಅದ್ರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ನೀವು ತೀರ್ಪು ಮಾಡಬೇಡ್ರಿ, ಅವ್ರಿವ್ರ ವಿಷಯವಾಗಿ ನೀವು ತೀರ್ಪನ್ನ ಕೊಡಬೇಡ್ರಿ, ತೀರ್ಪು ಮಾಡುವ ಅಧಿಕಾರ ನನ್ನದಂತೇಳಿ ದೇವ್ರು ಹೇಳ್ತಾರೆ ಪ್ರಿಯರೇ. ಹಲ್ಲೆಲೂಯಾ.
Hallelujah.
ಅದ್ರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ನೀನು 30ರಷ್ಟು, 60ರಷ್ಟು, 100ರಷ್ಟು ಏನ್ ಮಾಡ್ಬೇಕು? ಫಲ ಕೊಡಬೇಕು. ದೇವರಿಗೆ ಸರಿಯಾದ ಮಾರ್ಗದಲ್ಲಿ ನೀನು ನಡೆದುಕೊಳ್ಳಬೇಕು. ಅದ್ರ ಸಲುವಾಗಿ ಇವತ್ತಿನ ದಿವಸ ಒಂದೇ ಅಂಶ ಏನ್ರಿ, ಫಲ ಕೊಡುವಂತ ಮಕ್ಕಳ ನಾವಾದರೆ ದೇವರು ನಮಗೆ ಸ್ವಸ್ಥತೆಯನ್ನು ಕೊಡ್ತಾನೆ, ಸಮಾಧಾನವನ್ನು ಕೊಡ್ತಾನೆ, ಆರೋಗ್ಯವನ್ನು ಕೊಡ್ತಾನೆ, ಸೋಲನ್ನ ಜಯವಾಗಿ ಮಾರ್ಪಡಿಸ್ತಾನೆ, ಬಲಹೀನತೆಯನ್ನು ತೆಗೆದುಹಾಕಿ ನಮಗೆ ಬಲ ಶಕ್ತಿಯನ್ನ ಕೊಡ್ತಾನೆ ಪ್ರಿಯರೇ. ಅದ್ರ ಸಲುವಾಗಿ ನಾವ್ಯಾರು ಕೂಡ ಏನ್ ಮಾಡಬಾರ್ದು, ತಪ್ಪಾದ ರೀತಿಯಲ್ಲಿ ನಡೆದುಕೊಳ್ಬಾರದು. ನಮ್ಮ ದೇವರು ಎಂಥ ದೇವರು? ಪರಿಶುದ್ಧನಾದ ದೇವರು. ಆತನಿಗೆ ಸರಿಯಾಗಿ ನಡೆದುಕೊಂಡ್ರೆ ಅವ್ರು ಯಾರನ್ನು ಕೂಡ ಆತ ಏನ್ ಮಾಡಲ್ಲ, ಕೈ ಬಿಡಲ್ಲ. ಆತನ ಹೇಳ್ತಾನೆ, ನೀವು ಹೊಲಕ್ಕೆ ಹೋದ್ರೆ ನಿಮಗೆ ಶುಭ, ಅಡವಿಗೆ ಹೋದ್ರೆ ನಿಮಗೆ ಶುಭ, ಮನೆಯಿಂದ ಹೊರಗಡೆ ಹೋದ್ರೆ ಶುಭ, ಮನೆಯಲ್ಲಿದ್ದಾಗಲೂ ಕೂಡ ನಿಮಗೆ ಶುಭ. ನಿಮಗೆ ನಾನು ಕೊಡುವಂತಹ ದೇಶದಲ್ಲಿ ನಿಮಗೆ ಎಲ್ಲ ಶುಭಗಳನ್ನೇ ನಾನು ಅನುಗ್ರಹ ಮಾಡ್ತೀನಿ ಅಂತೇಳಿ. ಅದರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ ಮೊದಲ 14 ವಚನಗಳಲ್ಲಿ ಆತನ ಮಾತನ್ನ ಕೈಕೊಂಡು ನಡೆಯುವಂತ ಫಲ ಕೊಡುವಂತ ಮಕ್ಕಳಿಗೆ ದೇವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದಗಳು ಪ್ರಿಯರೇ. ಅದರ ಸಲುವಾಗಿ ಆ ದೇವರು ನಮ್ಮ ಪಕ್ಷವಾಗಿ ಇದ್ದಾನೆ. ಆತನು ಎಲ್ಲಾ ರೀತಿಯಿಂದಲೂ ಕಾರ್ಯ ಜರುಗಿಸುತ್ತಾನೆ. ಆದ್ರೆ ನಾವು ನಮ್ಮ ನಂಬಿಕೆಯನ್ನು ಏನ್ ಮಾಡಬಾರ್ದು? ಕಳೆದುಕೊಳ್ಳಬಾರದು. ನಮ್ಮ ನಂಬಿಕೆಯನ್ನು ಏನ್ ಮಾಡಬಾರ್ದು? ಕಳೆದುಕೊಳ್ಳಬಾರದು. ಆ ದೇವರ ಮೇಲೆ ಪರಿಪೂರ್ಣವಾಗಿ ನಿನ್ನ ನಂಬಿಕೆ ವಿಶ್ವಾಸವನ್ನಿಟ್ರೆ ಆ ದೇವರು ನಿನ್ನನ್ನು ಯಾವತ್ತಿಗೂ ಕೂಡ ಏನ್ ಮಾಡಲ್ಲ, ಕೈ ಬಿಡೋದಿಲ್ಲ. ಹೀಗೆ ನಮ್ಮ ಮನೆ ಮುಂದ್ಗಡೆ ಒಬ್ರು ಇದ್ದಾರೆ ಪ್ರಿಯರೇ, ಗೌಡ್ರವರು. ಅವ್ರಿಗೆ ಕ್ಯಾನ್ಸರ್ ಇದೆ. ಏನಿದೆ? ಕ್ಯಾನ್ಸರ್. 14 ವರ್ಷಗಳಿಂದ ಅವರು ದೇವ್ರು ನಂಬ್ಕೊಂಡಿದ್ದಾರೆ. ಇವತ್ತಿನ ದಿವಸದವರೆಗೂ ಅವ್ರು ಹಂಗೆ ಇದ್ದಾರೆ. ಅವ್ರು ಸಾಯ್ಬೇಕಾಗಿತ್ತು, ಆದ್ರೆ ಅವ್ರು ಏನಾಗಿಲ್ಲ, ಸತ್ತಿಲ್ಲ. ಕಾರಣ ಏನಂದ್ರೆ ಅವರು ಸೃಷ್ಟಿಕರ್ತನಾದ ದೇವರಿಗೆ ನಡೆದುಕೊಳ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಆಕೆ ಯಾವಾಗೋ ಸಾಯ್ಬೇಕಾಗಿತ್ತು, ಆದ್ರೆ ಇವತ್ತು ಬದುಕಿದ್ದಾಳಂದ್ರೆ ಕಾರಣ ಒಂದೇ, ದೇವರಿಗೆ ಆಕೆ ನಡೆದುಕೊಂಡಿದ್ದಾಳೆ. ದೇವ್ರು ಆಕೆಯನ್ನು ಏನ್ ಮಾಡ್ತಾ ಇದ್ದಾರೆ? ಕಾಯ್ತಾ ಇದ್ದಾರೆ, ಕಾಪಾಡ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಅನೇಕ ಸಾಕ್ಷಿಗಳು ಇದ್ದಾವೆ. ಕಾರಣ ಒಂದೇ, ದೇವರು ತನ್ನ ಪಕ್ಷವಾಗಿರುವಂತ ಮಕ್ಕಳಿಗೆ ಎಲ್ಲ ಕಾರ್ಯಗಳನ್ನು ಏನ್ ಮಾಡ್ತಾನೆ? ಅನುಕೂಲ ಮಾಡಿಕೊಡ್ತಾನೆ. ಆತನ ನಂಬಿದಂತ ಮಕ್ಕಳಿಗೆ ಅವು ಒಂದು ವೇಳೆ ನಮ್ಗೆ ಆಗೋದಿಲ್ಲೇನೋ ಅನ್ನುವಂಥ ಸಂದರ್ಭ ಇದ್ದಾಗಲೂ ಕೂಡ ದೇವರು ಆಗುವಂತೆ ಮಾಡ್ತಾನೆ ಪ್ರಿಯರೇ. ಸಮಯದಲ್ಲೆಲ್ಲ ನಾವು ಮೊಣಕಾಲೂರೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ದೇವರು ಆತನು ಕೈ ಬಿಡುವ ದೇವರಲ್ಲ, ನಿನ್ನನ್ನ ಕೈ ಹಿಡಿದು ನಡೆಸುವ ದೇವರು. ನಿನ್ನ ಕಷ್ಟದ ಪರಿಸ್ಥಿತಿಯಲ್ಲಿ, ನಿನ್ನ ಬಾಧೆಯ ಪರಿಸ್ಥಿತಿಯಲ್ಲಿ, ನಿನ್ನ ಅನಾರೋಗ್ಯದ ಪರಿಸ್ಥಿತಿಯಲ್ಲಿ, ನಿನ್ನ ಶ್ರಮೆ ಸಂಕಟದ ಪರಿಸ್ಥಿತಿಯಲ್ಲಿ, ನಿನಗಿರ್ತಕ್ಕಂಥ ತೊಂದರೆಗಳ ಪರಿಸ್ಥಿತಿಯಲ್ಲಿ, ಕಷ್ಟಗಳ ಪರಿಸ್ಥಿತಿಯಲ್ಲಿ ನಿನ್ನನ್ನು ಬಿಟ್ಟು ಹೋಗುವ ದೇವರಲ್ಲ. ಆತನು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನ ಮರೆಯುವುದಿಲ್ಲ, ಕೈ ಬಿಡುವುದಿಲ್ಲ, ನಾನು ನಿನಗೆ ಜೊತೆಯಾಗಿದ್ದು ಎಲ್ಲ ಕಾರ್ಯಗಳನ್ನು ನಾನು ಸಾಧಿಸ್ತೇನೆ ಎಂಬುದಾಗಿ, ನಿನ್ನನ್ನು ಕೆಳಗಿನವನಾಗಿ ಅಲ್ಲ, ನಿನ್ನನ್ನು ಮೇಲ್ತರದವನಾಗಿ ನಾನು ನಿನ್ನನ್ನು ಮಾರ್ಪಡಿಸುವೆನು, ನಿನ್ನ ಜೀವಿತದಲ್ಲಿ ಸಮೃದ್ಧಿಯನ್ನು ಒದಗಿಸಿಕೊಡುವೆನು, ಎಲ್ಲ ಕಾರ್ಯಗಳ ವಿಷಯದಲ್ಲಿ ಜಯ ಕೊಡುವೆನು ಎಂಬುದಾಗಿ. ಸಹೋದರ ಸಹೋದರಿಯೇ, ಆ ದೇವರು ನಿನಗಿದ್ದ, ನೀನು ಯಾವ ವಿಷಯಕ್ಕಾಗಿ ಭಯಪಡಬೇಡ, ಯಾವ ವಿಷಯಕ್ಕಾಗಿ ಚಿಂತೆಗೊಳ್ಳಬೇಡ. ನಿನ್ನ ಮಕ್ಕಳ ವಿಷಯದಲ್ಲಿ ಚಿಂತೆ ಇದೆ, ಯಜಮಾನ ವಿಷಯದಲ್ಲಿ ಚಿಂತೆ ಇದೆಯಾ, ಕುಟುಂಬದ ವಿಷಯದಲ್ಲಿ ಚಿಂತೆ ಇದೆಯಾ, ಮನೆ ಜಾಗದ ವಿಷಯದಲ್ಲಿ ಚಿಂತೆ ಇದೆ, ಹೊಲಗಳ ಬೆಳೆಯ ವಿಷಯದಲ್ಲಿ ಚಿಂತೆ ಇದೆಯಾ, ಯಾವ ವಿಷಯದಲ್ಲಿ ಚಿಂತೆ ಇದೆ, ರೋಗ ನಿನ್ನನ್ನು ಆಳ್ತಾ ಇದೆಯಾ?
ಸ್ತೋತ್ರ ರಾಜ, ಸ್ತೋತ್ರ ರಾಜ, ಸ್ತೋತ್ರ ದೇವ, ಸ್ತೋತ್ರ ಹೌದು ಸ್ವಾಮಿ. ಸ್ತೋತ್ರ ರಾಜ, ಸ್ತೋತ್ರ, ಸ್ತೋತ್ರ,
ಸತ್ಯವೇದ ಹೇಳ್ತಾ ಇದೆ, ಯೇಸು ನಿನ್ನನ್ನು ಪ್ರೀತಿಸುತ್ತಾನೆ, ಯೇಸು ನಿನ್ನನ್ನು ಗುಣಪಡಿಸುತ್ತಾನೆ, ಯೇಸು ನಿನಗೆ ಬಿಡುಗಡೆ ಕೊಡುತ್ತಾನೆ. ಆ ಯೇಸುವನ್ನು ಪರಿಪೂರ್ಣವಾಗಿ ನೀನು ನಂಬಿ ವಿಶ್ವಾಸ ಇಟ್ಟು ನಡೆದುಕೊಂಡ್ರೆ ನಿನಗೆ ಸೋಲಿಲ್ಲ, ಎಲ್ಲವನ್ನ ದೇವರು ಜಯವಾಗಿ ಮಾರ್ಪಡಿಸ್ತಾನೆ. ವೈದ್ಯರು ಕೈ ಬಿಟ್ಟಾಗಲೂ, ಎಲ್ಲ ಮನುಷ್ಯರು ಕೈ ಬಿಟ್ಟಾಗಲೂ, ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಕೈ ಬಿಟ್ಟಾಗಲೂ ಕೂಡ ಕೈ ಬಿಡಲಾರದ ದೇವರು ನಿನ್ನ ಸಂಗಡ ಇದ್ದಾನೆ. ಆತನ ವಾಕ್ಯ ಹೇಳ್ತಾ ಇದೆ, ಆತನು ನಿನ್ನನ್ನ ತನ್ನ ಅಂಗೈಗಳಲ್ಲಿ ಚಿತ್ರಿಸಿದ್ದಾನೆ ಎಂಬುದಾಗಿ. Hallelujah, praise the lord. ಆ ದೇವರು ನಿನಗಿದ್ದಾನೆ, ಯಾವ ವಿಷಯಕ್ಕೂ ಭಯಪಡಬೇಡ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸ್ವಾಮಿ ನಾನು ಫಲ ಕೊಡುವ ಮಗನಾಗಬೇಕು, ಸ್ವಾಮಿ ನಾನು ಫಲ ಕೊಡುವ ಮಗಳಾಗಬೇಕಪ್ಪ, ನಿನ್ನ ಬಿಟ್ಟು ಹೋಗಲಾರ್ದ ಹಾಗೆ ನಿನ್ನಲ್ಲಿದ್ದುಕೊಂಡು ಸ್ಥಿರವಾದ ಭಕ್ತಿ ವಿಶ್ವಾಸವನ್ನು ಮಾಡುವ ಸ್ಥಿತಿಯನ್ನು ನನಗೂ ನಮ್ಮೆಲ್ಲರಿಗೂ ಅನುಗ್ರಹಿಸಿ ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ ಎಲ್ಲರೂ. ಮಹೋನ್ನತ ಮಹಾಪರಿಶುದ್ಧನಾದ ದೇವರೇ, ನಿನಗೆ ಸ್ತೋತ್ರಗಳಯ್ಯ.
ಸ್ತೋತ್ರ ಪರಿಶುದ್ಧನಾದ ದೇವರೇ, ನಿನಗೆ ಸ್ತೋತ್ರಗಳು ಸ್ವಾಮಿ.
ಅದ್ಭುತ ಆಶ್ಚರ್ಯ ಕಾರ್ಯಗಳನ್ನು ಮಾಡುವ ಮಹಾದೇವರೇ ನಿಮಗೆ ಸ್ತೋತ್ರಗಳಯ್ಯ. ಸುಭಿಕ್ಷತೆ ಸುರಕ್ಷತೆಯನ್ನು ಕೊಡುವ ಮಹಾದೇವರು ನಿಮಗೆ ಸ್ತೋತ್ರಗಳಯ್ಯ. ಅಂಧಕಾರ, ಅಪವಿತ್ರಾತ್ಮ, ಲೋಪ ದೋಷಗಳೆಲ್ಲವನ್ನು ನೀಗಿಸುವ ಮಹಾದೇವರು ನಿಮಗೆ ಸ್ತೋತ್ರಗಳಯ್ಯ. ಈ ಸಮಯದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ. ಕರ್ತನೆ, ಇಲ್ಲಿ ಕೂಡಿ ಬಂದಿರತಕ್ಕಂಥ ಇವರಿಗೋಸ್ಕರ ಪ್ರಾರ್ಥಿಸ್ತಾ ಇದೆ. ಯಾವುದು ಕರ್ತನೆ ಇವ್ರನ್ನ ಆಳ್ತಾ ಇದೆಯೋ, ಸಮಸ್ಯೆ ಆಳ್ತಾ ಇದೆಯೋ, ಅನಾರೋಗ್ಯ ಆಳ್ತಾ ಇದೆಯೋ, ಬಡತನ ಆಳ್ತಾ ಇದೆಯೋ, ಕೆಟ್ಟ ಕಾರ್ಯಗಳು ಆಳ್ತಾ ಇದೆಯೋ ಸ್ವಾಮಿ, ಅನೇಕ ಶೋಧನೆಗಳು ಇವ್ರನ್ನ ಆಳ್ತಾ ಇದೆಯೋ, ಅವೆಲ್ಲವುಗಳನ್ನು ಯೇಸುವಿನ ನಾಮದಲ್ಲಿ ಬಂಧಿಸಿ ಆಗ್ತಾ ಇದೆ ಸ್ವಾಮಿ. ಅನಾರೋಗ್ಯದಲ್ಲಿರುವಂಥವ್ರಿಗೆ ಆರೋಗ್ಯ ಕೊಡೆಯ, ಸಮಸ್ಯೆಗಳೆಲ್ಲ ಸ್ವಾಮಿ ಪರಿಹಾರವಾಗಲಿ, ಎಲ್ಲ ರೀತಿಯಲ್ಲಿ ಸೌಖ್ಯತೆ ಉಂಟಾಗಲಿ, ಶಾಂತಿ ಸಮಾಧಾನ ಉಂಟಾಗಲಿ. ಕರ್ತನೆ, ನೀನು ಹೇಳಿದ್ದೀಯಪ್ಪ, ನನಗೆ ಸರಿಯಾದ ರೀತಿಯಲ್ಲಿ ನಡೆದುಕೊಂಡ್ರೆ ಸರ್ವಶಕ್ತನಾದ ದೇವರು ನಾನು ಎಲ್ಲ ಕಾರ್ಯಗಳನ್ನು ಸಾಧಿಸುತ್ತೇನೆ ಎಂಬುದಾಗಿ ಸ್ವಾಮಿ, ಎಲ್ಲವುಗಳನ್ನು ಅನುಕೂಲ ಮಾಡಿಕೊಡುತ್ತೇನೆ ಎಂಬುದಾಗಿ ಸ್ವಾಮಿ. ಆ ವಾಗ್ದಾನಕ್ಕಾಗಿ ಸ್ತೋತ್ರ. ಇಲ್ಲಿ ಕೂಡಿ ಬಂದಿರತಕ್ಕಂಥ ಎಲ್ಲ ಮಕ್ಕಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಸುವಾರ್ತೆ ಸೇವೆಗೋಸ್ಕರವಾಗಿ ಸ್ವಾಮಿ ವಿಶೇಷವಾಗಿ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕರ್ತನೆ ಲಕ್ಷ್ಮೀರಣ ದಂಪತಿಗಳು, ಅವರ ಮಕ್ಕಳು, ಕರ್ತನೆ ಮದುವೆ ಕಾರ್ಯ ವಿಷಯದಲ್ಲಿ ಎಲ್ಲದರಲ್ಲಿ, ಹಣದ ಅನುಕೂಲತೆ ವಿಷಯದಲ್ಲಿ ಎಲ್ಲದರಲ್ಲಿ ಸ್ವಾಮಿ ಜಯ ಕೊಟ್ಟು ನಡೆಸಬೇಕೆಂಬುದಾಗಿ, ಜಾಗದ ವಿಷಯದಲ್ಲಿ ಜಯವನ್ನು ಕೊಡಬೇಕೆಂಬುದಾಗಿ ಇಲ್ಲಿ ಕೂಡಿ ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳು, ಅವರ ಕುಟುಂಬ ಮಕ್ಕಳು ಎಲ್ಲರನ್ನು ನಡೆಸ್ತಕ್ಕೊಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬಿಡ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆಯು, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ ಅಲಂಕರಿಸುವಿಕೆಯು ಕೂಡಿ ಬಂದಿರುವ ಇವರ ಸಂಗಡಲು, ಸಕಲ ಸದ್ಭಕ್ತರ ಸಂಗಡಲು, ಪ್ರಪಂಚದಲ್ಲಿರುವ ಎಲ್ಲಾ ಮನುಷ್ಯರ ಸಂಗಡಲು ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್. ಯೇಸು ರಕ್ತಕ್ಕೆ ಜಯ.
ಯೇಸು ರಕ್ತಕ್ಕೆ ಜಯ.
ಸಕಲ ಪಾಪಗಳಿಲ್ಲಯ್ಯ.
ಸಕಲ ಪಾಪಗಳಿಲ್ಲಯ್ಯ.
ಯೇಸು ರಕ್ತಕ್ಕೆ ಜಯ.
ಯೇಸು ರಕ್ತಕ್ಕೆ ಜಯ.
ಸಕಲ ಪಾಪಗಳಿಲ್ಲಯ್ಯ.
ಸಕಲ ಪಾಪಗಳಿಲ್ಲಯ್ಯ.
ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ.
ಯೇಸು ಪ್ರಭುಕ್ಕೆ ಸಂಪೂರ್ಣ ವಿಜಯ.
ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ.
ಸಕಲ ಪಾಪಗಳ
ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ ಸಮಯದೊಳು ಯೇಸುವೇ ನಿನ್ ಬಳಿ.
ಒಳ್ಳೆ ಸಮಯದೊಳು ಯೇಸುವೇ ನಿನ್ನ ಬಳಿ.